Carrot halva ಹೇಗೆ ಮಾಡೋದು ಅಂತ ನೋಡುವ. ಇಲ್ಲಿ ಎರಡು ತುರಿದ ಕ್ಯಾರೆಟ್ ತಗೊಂಡಿದ್ದೇನೆ, ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಉಂಟು, ಅದನ್ನು ತುಪ್ಪದಲ್ಲಿ ಹುರಿದುಕೊಳ್ಬೇಕು. ಏಲಕ್ಕಿ ಉಂಟು, ಹುಡಿ ಮಾಡಬೇಕು, ಸಕ್ಕರೆ, ತುಪ್ಪ ಮತ್ತು ಅರ್ಧ ಗ್ಲಾಸ್ ಹಾಲು ತಗೊಂಡಿದ್ದೇನೆ. ಈಗ ಫಸ್ಟ್ ಫಸ್ಟಿಗೆ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರಿದುಕೊಳ್ಳುವ. ನೋಡಿ, ಹುರಿದೊಂದು ಕಪ್ಪಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಹಾಗೆ ಅದು ಹುರಿದು ಹುರಿದು ಉಳಿದ ತುಪ್ಪ ಉಂಟಲ್ಲ, ಅದರಲ್ಲಿ ಕ್ಯಾರೆಟನ್ನು ಹಾಕಿ ಸ್ವಲ್ಪ ಅದರ ಕಲರ್ ಹೋಗುವವರೆಗೆ, ಹಸಿ ಕಲರ್ ಇರ್ತದಲ್ಲ, ಸ್ವಲ್ಪ ಅದು ಬಾಡಬೇಕು. ಕಲರ್ ಚೇಂಜ್ ಆಗುವಾಗ ಗೊತ್ತಾಗ್ತದೆ ನಿಮಗೆ. ಈಗ ನೋಡಿ, ಕಲರ್ ಚೇಂಜ್ ಆಗಿದೆ. ಈಗ ಹಾಲು ಹಾಕಿಕೊಳ್ಳುವ. ಅರ್ಧ ಗ್ಲಾಸ್ ಹಾಲು ಉಂಟಲ್ಲ, ಅದನ್ನು ಹಾಕಿ ಚಂದ ಬೇಯಿಸ್ಕೊಳ್ಬೇಕು. ಚಂದಕ್ಕೆ ಮಿಕ್ಸ್ ಮಾಡಿ ಮತ್ತೆ ಸ್ವಲ್ಪ ಬೇಯಲಿ. ಅದು ಹಾಲು ಆರ್ತಾ ಬರುವಾಗ ಮತ್ತು ನಾವು ಸಕ್ಕರೆ ಹಾಕಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಹಾಕ್ತಾ ಇದ್ದೆ ನಾನು. ಆ ಸಕ್ಕರೆ ಎಲ್ಲ ಹಾಕಲಿಲ್ಲ, ನಾನು ಸ್ವಲ್ಪ ಇಟ್ಟಿದ್ದೆ, ಒಂದು ಟೀ ಸ್ಪೂನ್ ಆಗುವಷ್ಟು. ಅದು ಹಾಕಿ ಸಕ್ಕರೆ ಕರಗುವ ತನಕ ನಾವು ಬಿಡಬೇಕು. ಕೈ ಆಡಿಸ್ತಾ ಇರಬೇಕು ಮಾತ್ರ, ಇಲ್ಲದಿದ್ದರೆ ಅಡಿ ಹಿಡಿಯುವ ಚಾನ್ಸ್ ಉಂಟು. ನೋಡಿ, ಈಗ ಸಕ್ಕರೆ ಮತ್ತು ಹಾಲು ಎಲ್ಲ ಆರಿದೆ. ಈ ಹೀಗೆ ಆದ ನಂತರ ನಾವು ತುಪ್ಪ ಹಾಕಿಕೊಳ್ಬೇಕು. ಮೊದಲು ತುಪ್ಪ ಹಾಕಬೇಕು ಅಂತಿಲ್ಲ, ಅಲ್ಲಿ ನಾವು ಗೋಡಂಬಿ ದ್ರಾಕ್ಷಿ ಹುರಿದಿಟ್ಟ ತುಪ್ಪವೇ ಇತ್ತಲ್ಲ. ನಾನಿಲ್ಲಿ ತು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ನಾನು ಸಕ್ಕರೆ ತಗೊಂಡ ಕಪ್ ಉಂಟಲ್ಲ, ಅದರಲ್ಲಿ ಒಂದು ಕಪ್ ಆಗುವಷ್ಟೇ ಇರೋದು. ಇದೊಂದು ಸ್ವಲ್ಪ ಮಾಡೋ ಕಾರಣ ಒಂದು ಹದಿನೈದು ನಿಮಿಷದಲ್ಲಿ halva ಆಗಿ ತಿನ್ನಲಿಕ್ಕೆ ರೆಡಿ ಆಗ್ತದೆ. ತುಪ್ಪ ಗಟ್ಟಿ ಇತ್ತು, ಹಾಗೆ ನೀರಿದ್ದ ತುಪ್ಪ ಮಾತ್ರ ಬಿತ್ತು, ಅದು ಮಾತ್ರ ಸಾಕಾಗ್ತದೆ, ಅದು ಸ್ವಲ್ಪ ಇರೋದಲ್ಲ. ಹಾಗೆ ಏಲಕ್ಕಿ ಗುದ್ದಿಟ್ಟಿದ್ದೆ, ಅದನ್ನು ಹಾಕಿದೆ. ಅದು ಒಂಚೂರು ಚಿಟೀಕೆ ಉಪ್ಪು. ಸ್ವೀಟ್ ಮಾಡುವಾಗ ಉಪ್ಪು ಹಾಕಬೇಕು ಅಂತೇಳಿ ಉಂಟಲ್ಲ, ಅಂದರೆ ಅದರ ಸಿಹಿಯನ್ನು ಸ್ವಲ್ಪ ಕಡಿಮೆ ಮಾಡಲಿಕ್ಕೋಸ್ಕರ. ಹಾಗೆ ಲಾಸ್ಟಿಗೆ ಗೋಡಂಬಿ ಮತ್ತು ದ್ರಾಕ್ಷಿ ತುಪ್ಪದಲ್ಲಿ ಹುರಿದಿಟ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕಿದರೆ ಚಂದ ಮಿಕ್ಸ್ ಮಾಡಿದರೆ carrothalwa ರೆಡಿ ಆಗ್ತದೆ. ನಾಳೆ ಆಗಲೇ ಹೇಳಿದಾಗೆ ನಾನು ಆ ಕಪ್ಪಲ್ಲಿ ಫುಲ್ ಒಂದು ಕಪ್ ಆಗುವಷ್ಟು ಆಗಿದೆ ಅಷ್ಟೇ. Thank you.